This is new to me, sir. ಈ ಸ್ಕ್ರಿಪ್ಟ್ ನನಗೆ ಹೊಸದು. ಒಂದು ರಾತ್ರಿ ಕತೆ ಅನ್ನೋದೇನಿದೆ ನನಗೆ ಹೊಸದು. ಅದರಲ್ಲಿ ಮೇಯ್ನ್ಲಿ ಒನ್ ನೈಟ್ ಸ್ಟೋರಿ ಅಂತ ಬಂದಾಗ either it is a love story ಇರುತ್ತೆ, ಇಲ್ಲ ಹಾರರ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಒಂದು ಯಾವುದೋ ಸಮಥಿಂಗ್ ಲೈಕ್ that ಆ ಜಾನ್ರದಲ್ಲಿ ಇರುತ್ತೆ. This is the first time ಒಂದು action oriented one night story ಬಂದಿರೋದು ನನಗೆ, and deep rooted commercial. Plus ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು the purpose of the film. ಈ ಸಿನಿಮಾದಲ್ಲಿ ಒಂದು ಕಮರ್ಷಿಯಲ್ ಅಂತ ತಕ್ಷಣ ಬರೀ ಫೈಟ್ಸು, ಡ್ಯಾನ್ಸ್ ಅಂತ ಬರೋದಿಲ್ಲ. ಇದು ಸಿನಿಮಾ ಒಂದು ಪರ್ಪಸ್ ಇದೆ. ಆ purpose, why the character is like that, ಅವ್ರು ಯಾಕೆ ಆ ಥರ ಮಾಡ್ತಾರೆ ಅವರು ಅಂತ ನನಗದು ಇಷ್ಟ ಆಯಿತು. ಆ್ಯಂಡ್ ಬಹಳ ದೊಡ್ಡ ಬಡ್ಜೆಟ್ಗಳು ಸಿನಿಮಾನೇ ಡಿಸ್ಕಷನ್ ನಡೆಯುವಾಗ ಮಧ್ಯದಲ್ಲಿ ಒಂದು ಸಿಂಪಲ್ ಒಂದು ಕತೆ ಬಂತು ನನಗೆ, which I was looking forward to. Simple ಅಂದ ತಕ್ಷಣ ನಾನು ಹೇಳ್ತಾ ಇರೋದು, ಬಡ್ಜೆಟ್ಸಲ್ಲಿ ಒಂದು ಏನೋ ಒಂದು ಪ್ರಪಂಚ ಕ್ರಿಯೇಟ್ ಮಾಡಬೇಕು, ಅದಕ್ಕೊಂದು ಕ್ಯಾರೆಕ್ಟರ್ ತೊಗೊಂಡೋಗ್ಬೇಕು, ಅದ್ರೊಳಗಡೆ ಆ ಪ್ರಪಂಚದ ಒಳಗಡೆ ಎಲ್ಲರನ್ನೂ ಹಾಕಿ ಒಂದು ಸಿನಿಮಾ, ಈ ವಿಕ್ರಾಂತ್ ರೋಣ ಥರ ಅನ್ಕೊಳ್ಳೋದು, ಆ ಥರ ಇಲ್ಲದೆ ಇವತ್ತಿನ cinema. So as simple as today story ಅನ್ನೋದೊಂದಿತ್ತು. That's what I impressed me and I was looking forward to. But at the same time ಇದು ಬಂದಿದ್ದು ಆ screenplay speed and the characterisations. Arjun Mahakshay ಅಂತ ಅವ್ರ ಹೆಸರು. The other side of the field ಅವ್ರನ್ನ ಕರೆಯೋದು, ಭಯದಲ್ಲಿ ಕರೆಯೋದು Max ಅಂತ. So that's what it is. It's quite ಒಂದು ಥ್ರೆಟ್ ಅನ್ನೋ ಥರ ಇರುತ್ತೆ ಸಿನಿಮಾದಲ್ಲಿ. Max ಬಂದರು ಅಂದರೆ ಒಂಥರ they'll be little worried that is ಇದೆ. So Arjun Mahakshay in short ಅಕ್ಕ it's called Max, which is maximum ಅಂತಾನೆ ಯೂಸ್ ಮಾಡಿ ಲಿರಿಕಲಿ ಮಾಡಿ. Director was sweet enough to choose me, sir. Whether is a new director or old director doesn't matter. ಅವ್ರ ಕತೆ ಬರೆದಾಗ ನಮ್ಮನ್ನು ತಲೆಯಲ್ಲಿ ಇಟ್ಕೊಂಡು ಕತೆ ಬರೆದು ದಾನು ಅವ್ರ ಹತ್ರ ಹೋಗಿ ಸುದೀಪ್ ಅವ್ರಿಗೆ ಕತೆ ಹೇಳಬೇಕು ಅಂದಾಗಲೇ ಏನಾಗುತ್ತೆ, ಒಂದಂತೂ ಸತ್ಯ, ನನ್ನ ಕತೆ ಕೇಳಬೇಕಾಗತ್ತೆ. ಅವ್ರ ಕಡೆಯಿಂದ ಬಂತು, ಟೈಮ್ ಕೂಡ್ಕೊಂಬಂತು. ಆ್ಯಂಡ್ ನಾನು ಕತೆ ಕೇಳಬೇಕಾದ್ರೆ I was definitely in a mood for a simpler film. And ಕರೆಕ್ಟಾಗಿ ಇದನ್ನು ಹೇಳಿದ್ರು, ನನಗೆ ತುಂಬ ಮೀನಿಂಗ್ಫುಲ್ ಅನಿಸ್ತು. ಆ್ಯಂಡ್ ಎಸ್, ನನಗೊಂದು apart from the cliche writing of ನಾನು ಮಾಡಿರೋ ಸಿನಿಮಾಗಳನ್ನೇ ತೊಗೊತಾ ಇದ್ದೀನಿ. ನನ್ನೊಂದು ಸಾಂಗ್ಸು, ಫೈಟ್ಸ್ ಅದೆಲ್ಲ ಬಿಟ್ಟು ಹೊರತುಪಟ್ಟು ತುಂಬ ಒಂದು ಒಳ್ಳೆ ಮೊಮೆಂಟಮ್ ಇರುವಂಥ ಸಿನಿಮಾ ಅನ್ನಿಸ್ತು ನನಗೆ. And I liked it. Simple dresses, simple sweating, ತುಂಬ ಗ್ಲ್ಯಾಮರ್ ಇಲ್ಲ, ಆ್ಯಂಡ್ ಫೋರ್ಸ್ ಇದೆ ಕ್ಯಾರೆಕ್ಟ್ರಲ್ಲಿ. ಆ್ಯಂಡ್ ಪ್ರತಿಯೊಂದು ಸೀನಲ್ಲಿ ಆ್ಯಂಡ್ ಎಲ್ಲ ಪಾತ್ರಗಳಿಗೂ ಇಂಪಾರ್ಟೆನ್ಸ್ ಇದೆ. It is ಕತೆ ಬಂದು ಸಿಂಪಲ್, ಒಂದು ಪ್ರೊಟಾಗನಿಸ್ಟ್ ಅಕ್ಕಪಕ್ಕದಲ್ಲಿ ಆಸಿಲೇಟ್ ಆಗ್ತಾ ಇಲ್ಲ. Everybody matters in this film and that matter to me. So that's what is important. And ಹೊಸೊಬ್ಬರು ಅಂತ ನನಗೆ ಅವ್ರ ಕತೆ ಹೇಳೋ ಶೈಲಿಯಲ್ಲಿ ಅನ್ನಿಸ್ಲಿಲ್ಲ. ಹೊಸೊಬ್ಬರು ಅನ್ಸೋದು ಯಾವಾಗ ಅಂದರೂ ಏನೋ ಒಂಥರ ಈಗ ಯಾರಾದರೂ ಮಾತಾಡ್ಬೇಕಾದ್ರೆ ನಾವು ಕೆಲವು ಟೈಮ್ ಹೇಳ್ತೀವಿ, ನಿನಗಿನ್ನೂ ಆ ತಿಳುವಳಿಕೆ ಇಲ್ಲ, ಅದಾದ್ಮೇಲೆ ನೋಡೋಣ ಇರು, ನಿನಗೆ ಅನುಭವ ಇಲ್ಲ ಅಂತ ಹೇಳ್ತೀವಿ. ಕರೆಕ್ಟ್. ಅದು ಬರ್ಬೇಕಾದ್ರೆ ಆ ಥರ ಮಾತುಗಳು ಬಂದಿರಬೇಕಾಗ್ತದೆ. Some immature talks maybe. I am talking about in general in life.
ಎದುರುಗಡೆ ಮಾತಾಡೋ ವ್ಯಕ್ತಿ ಮಗು ಕೂಡ ಸಮ್ಟೈಮ್ಸ್ when ತುಂಬ ತಿಳುವಳಿಕೆಯಲ್ಲಿ ಮಾತಾಡೋದಾಗ ಹೇಳ್ತೀವಿ, ಒಂದೇ ತಂದೆ ತಾಯಿ ಕ್ರೆಡಿಟ್ ಕೊಡ್ತೀವಿ, ಯಾರಿಗೋ ಕೊಡ್ತೀವಿ, but we say how matured, ಈ ವಯಸ್ಸಲ್ಲಿ ಎಷ್ಟು ಥಿಂಕಿಂಗ್ ಇದೆ ನೋಡಿ ಅಂತ. ಹೊಸೊಬ್ಬರು ಹಾಗೆ ಇರ್ತಾರೆ. If somebody can put sense into what they are speaking and can definitely be impressive, why not? ನಾವು ಪ್ರತಿ ಸತಿ ಹೇಳ್ತಾ ಇರೋದು ಹಳಬ್ರೊಟ್ಟಿಗೂ ಚಾನ್ಸೇ ತೊಗೊತಾ ಇರೋದು, ಸೀನಿಯರ್ಸ್ ಒಟ್ಟಿಗೂ ಚಾನ್ಸೇ ತೊಗೊತಾ ಇರೋದು ನಾವು. There's nothing wrong in that. And ಹೊಸೊಬ್ರು ಕತೆ ಹೇಳ್ತಾ ಇದ್ದಾರೆ ಅಂದ ತಕ್ಷಣ ಬೇರೆ ಮೈಂಡ್ಸೆಟ್ಟಲ್ಲಿ ಕೂರೋಕ್ಕಾಗಲ್ವಲ್ಲ ನಾವು. I sit to the same mindset, and if they are impressive, they are impressive, that's about it.